ಸೊ ವೀಕ್ಷಕರೇ, ನೋಡಿದ್ದೀರಾ, ಇವಾಗ ನಮ್ಮದು ಬಾಳೆ ಕರೆಕ್ಟಾಗಿ ಒಂದು ತಿಂಗಳು ಮೂರು ದಿನ ಆಗಿದೆ. ಮೆಣಸಿನ್ಕಾಯಿ ಕಷಾಯ ಒಂದು ಸತಿ ಮೆಣಸಿನ್ಕಾಯಿ ಕಷಾಯ ಹೊಡೆದಾಗಿದೆ. ಇನ್ನೊಂದು ಸತಿ ನೋಡಿ ತಿರ್ಗಾ ಬಂದಿದೆ, ಎಲೆ ತಿಂದಿದೆ. ನೋಡಿ ಇಲ್ಲಿ ಏನು ನೋಡ್ತಾ ಇದ್ದೀರಾ ಹುಳ. ಸೊ ಕಂಬಳಿ ಹುಳ ಈ ಥರ ಬರುತ್ತೆ. ಇಮಿಡಿಯೇಟು ಈಸಿ ವೇ ಹೊಸಬ್ರಿಗೆ ಹೆಂಗೆ ಕಂಡುಹಿಡಿಯೋದು ಅಂದರೆ, ಎಲೆ ಮೇಲೆ ಅದರದ್ದು ಪಿಚ್ಕೆ ಹಾಕಿರುತ್ತೆ. ನೋಡಿ ಇಲ್ಲಿ ಪಿಚ್ಕೆ ಹಾಕಿದೆ. ಸೊ ಯಾವಾಗ ಏನೇ ಕಪ್ಪು ಕಪ್ಪು ಪಿಚ್ಕೆ ಇರುತ್ತೆ ನಿಮ್ಗೆ ಇಮಿಡಿಯೇಟ್ ಗೊತ್ತಾಗಬೇಕು ನಿಮಗೆ ಹುಳ ಬಂದಿದೆ ಅಂತ. ನೋಡ್ಬೋದು ಇಲ್ಲಿ ನೋಡಿ, ಇಲ್ಲೊಂದು ಪಿಚ್ಕೆ ಹಾಕಿದೆ. ಸೊ ಕಪ್ಪು ಪಿಚ್ಕೆ ಇದ್ದಿದ ತಕ್ಷಣ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಹುಳ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ಏನಿಲ್ಲ ವೀಕ್ಷಕರೇ, ಒಂದು ಇಮಿಡಿಯೇಟು ಮೆಣಸಿನ್ಕಾಯಿ ಕಷಾಯ ಇನ್ನೊಂದು ರೌಂಡ್ ಹೊಡಿಸಿ. ನಿಮಗೆ ಯಾವಾಗ ಹುಳ ಸ್ಟಾರ್ಟ್ ಆಗಿದೆ ಅನಿಸುತ್ತೆ ಕಣ್ಣು ಮುಚ್ಕೊಂಡು ನೀವು ಮೆಣಸಿನ್ಕಾಯಿ ಕಷಾಯ ಹೊಡಿಸ್ತಾ ಇರಿ. ಸೊ ನಮ್ಮ ಜೊತೆ ತಿಂಗ್ಳಿಗೆ ಒಂದು ಸತಿ ಸ್ಪ್ರೇ ಮಾಡಬೇಕಲ್ಲ, ಆವಾಗ ನಮ್ಮ ಸ್ಪ್ರೇಯರ್ ಜೊತೆಗೇ ನೀವು ಮೆಣಸಿನ್ಕಾಯಿ ಕಷಾಯ ಹೊಡೆದ್ರೆ ಎರಡು ಒಂದೇ ಸತಿಗೆ ಆಗ್ಬಿಡುತ್ತೆ. ತಿರ್ಗಾ ಇನ್ನೊಂದು ಹತ್ತು ದಿನಕ್ಕೆ ಇನ್ನೊಂದು ಸತಿ ಹುಳ ಬಂತು ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಬಾಳೆಗೆ ಬರೋದು ಬರೀ ನಿಮಗೆ ಎರಡು ತಿಂಗಳು ಅಷ್ಟೇ. ಸೊ ಹಾಗಾಗಿ ನೀವೇನಾದ್ರು ಹುಳ ನೋಡಿದ ತಕ್ಷಣ ನೀರಿನ ಜೊತೆಗೆ ಒಂದು ಸತಿ ಮೆಣಸಿನ್ಕಾಯಿ ಕಷಾಯನ ಹೊಡೆದ್ಬಿಡಿ, ಏನು ತೊಂದರೆ ಇಲ್ಲ. ನೋಡ್ಬೋದು ಡೆವಲಪ್ಮೆಂಟು ಸುಳಿ ನೋಡಿ, ಒಂದು ತಿಂಗಳು ಮೂರು ದಿನ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಅಪ್ಡೇಟ್ಸ್ ನಿಮಗೆ ಕೊಡ್ತಾಯಿದ್ದೀನಿ. ಒಂದು ತಿಂಗಳು ಮೂರು ದಿನ ವೀಕ್ಷಕರೇ. ಸೊ ಅಂತರ ಬೆಳೆ ಬಗ್ಗೆ ನೀವು ತಲೆ ಕೆಡ್ಸ್ಕೊಬೇಡಿ, ಬಂದರೆ ಬಂತು ಹೋದರೆ ಹೋಯ್ತು. ನೋಡ್ಬೋದು ಇಲ್ಲಿ ಸಿಕ್ಕಾಪಟ್ಟೆ ಹುಳ ಬಂದು ತಿಂದಾಕಿದೆ. ಸೊ ಏನು ತೊಂದರೆ ಇಲ್ಲ, ಇಮಿಡಿಯೇಟು ನೀವು ಮೆಣಸಿನ್ಕಾಯಿ ಕಷಾಯ ಹೊಡೆದ್ರೆ ಹೊಟ್ಟೋಗುತ್ತೆ. ಕಳೆ ಕಳೆ ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ಇವಾಗ ನಾವು ರೋಟೋವೇಟ್ರ್ ಮಾಡ್ಕೊಂಡು ಬರ್ತಾಯಿದ್ದೀವಿ ಆ ಕಡೆ. ಸೊ ಇಮಿಡಿಯೇಟು ಇಪ್ಪತ್ತು ದಿನ ಆದಮೇಲೆ ನೀವು ಯಾವಾಗಾದ್ರು ರೋಟೋವೇಟ್ರ್ ಹೊಡಿಸ್ಬಿಡಿ. ನಮ್ಮದು ಮೂವತ್ತು ದಿನ ಆಗಿದೆ. ಇಲ್ಲಿ ನೋಡಿ ಎಕ್ಸಾಂಪಲ್ ನಿಮಗೆ ತೋರಿಸ್ಬೇಕು ಅಂತ ಅಲ್ಲಿ ಹೊಡಿತಾ ಇದ್ದಿದ್ದು ಲಾಸ್ಟ್ ಟೈಮ್ ಸ್ಟಾಪ್ ಮಾಡಿಸಿದ್ದೀನಿ. ಉದ್ದೇಶ ಇಷ್ಟೇ. ಇವಾಗ ನಾವು ಈ ಕಳೆ ನಿಮಗೆ ನೋಡಿ ನೋಡ್ತಾನೆ ಪಟ್ಟಂತ ನಿಮಗೆ ಗಿಡನ ಮುಚ್ಕೊಂಡ್ಬಿಡುತ್ತೆ. ಯಾವಾಗ ನಿಮಗೆ ಗಿಡನ ಮುಚ್ಕೊಳ್ಳುತ್ತೆ ಆ ಗಿಡ ನಿಮಗೆ ಕುಂಠಿತ ಆಗುತ್ತೆ. ಫಾರ್ ಎಕ್ಸಾಂಪಲ್ ನಿಮಗೆ ತೋರಿಸ್ತೀನಿ ಬನ್ನಿ. ಇವಾಗ ಒಂದು ತಿಂಗಳಾಯಿತು, ನಾವು ಇವಾಗ ಒಡ್ಸಿಲ್ಲ, ರೋಟೋವೇಟ್ರು ಮಾಡಿಲ್ಲ. ನೋಡಿ ಏನಾಗುತ್ತೆ, ಇವಾಗ ಈ ಗಿಡ ಮುಚ್ಕೊಂಡ್ಬಿಡ್ತು ಕಳೆ. ಯಾವಾಗ ಕಳೆ ನಮ್ಮ ಮೇಯ್ನ್ ಕ್ರಾಪು ಬಾಳೆನೇ ಅಂತ ಅಲ್ಲ, ಎನಿ ಕ್ರಾಪ್ ಯಾವ್ದಾದ್ರು ಬೆಳೆ ಮಾಡ್ತಾಯಿರಿ ನೀವು, ಯಾವಾಗ ನಮಗೆ ಮೇಯ್ನ್ ಕ್ರಾಪ್ಗಿಂತ ಎತ್ತರ ನಿಮಗೆ ಕಳೆ ಬಂತು, ನಿಮಗೆ ಈ ಕ್ರಾಪು ಕುಂಠಿತ ಆಗೋಗುತ್ತೆ. ಬಿಸಿಲು ಗಾಳಿ ಬೇಕು. ಹಾಗಾಗಿ ನಿಮಗೇನಾದ್ರು ಮಳೆ ಇಟ್ಕೊಂಡ್ಬಿಡ್ತು ಒಂದು ವಾರ ಅಂದರೆ ಈ ಗಿಡಗಳು ಫಾಸ್ಟಾಗಿ ಬೆಳೆದ್ಬಿಡುತ್ತೆ, ಗಿಡ ಕುಂಠಿತ ಆಗುತ್ತೆ. ಅದಕ್ಕೆ ನಾವು ಹುರುಳಿನೂ ಹಾಕಬೇಡಿ. ಏನೇ ನಾವು ಹಸಿರೆಲೆ ಗೊಬ್ಬರ ಮಾಡ್ಕೊಳೋದು ಓನ್ಲಿ ಬಿಫೋರ್ ಪ್ಲಾಂಟೇಷನ್, ಅಂದರೆ ಪ್ಲಾಂಟೇಷನ್ ಮುಂಚೆ ನಾವು ಮಾಡಬೇಕು. ಪ್ಲಾಂಟೇಷನ್ ಆದಮೇಲೆ ಹಸಿರೆಲೆ ಗೊಬ್ಬರ ಮಾಡಿದ್ರೆ, ಇವಾಗ ಹುರುಳಿ ಹಾಕಿದ್ದೀರಾ ಅಂದ್ಕೊಳ್ಳಿ, ಅದನ್ನು ನಿಮ್ಗೆ ಇದೇ ಥರ ಮುತ್ಕೊಂಡ್ಬಿಡುತ್ತೆ ವೀಕ್ಷಕರೇ.
ಸೊ ಮಳೆಗಾಲದಲ್ಲಿ ಟ್ಯಾಕ್ಟ್ರು ಬರೋಕ್ಕಾಗಲ್ಲ, ಟಿಲ್ಲರ್ ಬರೋಕ್ಕಾಗಲ್ಲ ಅಂದಾಗ ನಿಮಗೆ ಈ ಕಳೆನೇ ಮುತ್ಕೊಂಬಿಟ್ಟು ನಿಮ್ಮ ಗಾಳಿ ಬೆಳಕು ಬರದೇನೆ ನಿಮಗೆ ಗಿಡ ಕುಂಠಿತ ಆಗೋಗುತ್ತೆ. ಸೊ ಇವಾಗ ಮಳೆ ತುಂಬ ಇದೆ, ಬರೋಕ್ಕಾಗಲ್ಲ ಅನ್ನೋ ಟೈಮಲ್ಲಿ ಲೇಬರ್ನ ಬಿಟ್ಟು ನೀವು ಗಿಡದಿಂದ ಒಂದು ಎರಡು ಅಡಿ ಸುತ್ತ ಈ ಥರ ಬಿಡಿಸ್ಕೊಬೇಕು. ಸೊ ಬೇರು ಸಮೇತ ತೆಗ್ದು ಕ್ಲೀನ್ ಮಾಡಿಸಿ. ಸೊ ಯಾವಾಗ ಈ ಗಿಡಕ್ಕೆ ನೋಡಿ ಇವಾಗ ಬಿಸಿಲು ಗಾಳಿ ಸಿಕ್ತು, ಇವಾಗ ಇದು ಡೆವಲಪ್ ಆಗುತ್ತೆ. ಸೊ ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ನೀವು ಮಾಡಿಸ್ಲೇಬೇಕು, ನೆಗ್ಲೆಕ್ಟ್ ಮಾಡಬೇಡಿ. ಕೃಷಿಲಿ ಫೇಲ್ಯೂರ್ ಆಗೋದು ಯಾವಾಗ ಅಂದರೆ ನಾಳೆ ಅನ್ನೋದನ್ನು ನಾಡಿದ್ದು ಮಾಡಿದ್ರೆ ಫೇಲ್ಯೂರ್ ಆಗುತ್ತೆ. ಸಕ್ಸಸ್ ಯಾವಾಗ ಅಂದರೆ ನಾಳೆ ಅನ್ನೋದನ್ನು ಇವತ್ತೇ ಮಾಡಿಬಿಟ್ರೆ ನಿಮಗೆ ಸಕ್ಸಸ್ ಗ್ಯಾರಂಟಿ. ಸೊ ಒಂದು ತಿಂಗಳು ನೋಡ್ಬೋದು, ಎರಡು ಅಡಿನೂ ಆಗಿದೆ, ಒಂದೂವರೆ ಅಡಿಯಿಂದ ಎರಡು ಅಡಿ ಮೇಲೆ ಬಂದಿದೆ. ಬರೀ ಮೂವತ್ತು ದಿನ, ಮೂವತ್ತ್ಮೂರು ದಿನ ಆಯ್ತು ಇವತ್ತಿಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆಲ್ರೆಡಿ ನನ್ನ ಮೊಣ್ಕಾಲು ಎತ್ತರಕ್ಕೆ ಬಂದ್ಬಿಟ್ಟಿದೆ. ಗೂಡ ನೋಡಿ ಎಷ್ಟು ದಪ್ಪ ಇದೆ. ಫಸ್ಟ್ ಕ್ಲಾಸ್ ರಿಸಲ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೀರು ನೀರು ವಿಷಯ ಮಾತಾಡಬೇಕಂದ್ರೆ ವೀಕ್ಷಕರೇ, ಜಾಸ್ತಿ ನೀರು ಬಿಡಬೇಡಿ. ಮಳೆಗಾಲ ಇದ್ದರೆ ನೀವು ಕೆರೆದು ನೋಡಬೇಕು, ತೇವಾಂಶ ಇದ್ದರೆ ನೀರು ಬಿಡೋ ಹಾಗಿಲ್ಲ. ಇವಾಗ ಅಂತರ ಬೆಳೆ ಮಾಡೋರು ಅಟ್ಲೀಸ್ಟ್ ದಿನಕ್ಕೆ ಒಂದು ಅರ್ಧ ಗಂಟೆ ಬಿಡಿ. ನಿಮ್ಮ ಮಧ್ಯ ಮೆಣಸಿನ್ಕಾಯೋ ಇಲ್ಲ ಬೇರೆ ಬೆಳೆ ಹಾಕಿದ್ದೀರಾ ಅಂದರೆ ಯಾವುದೇ ಬೆಳೆ ಇರಲಿ ದಿನಕ್ಕೆ ಅರ್ಧ ಗಂಟೆ ಸಾಕು ತರಕಾರಿಗಳು. ಸೊ ಹಾಗಾಗಿ ದಯವಿಟ್ಟು ನೀರು ಜಾಸ್ತಿ ಆದರೆ ರೋಗ ಜಾಸ್ತಿ, ರೋಗ ಜಾಸ್ತಿ ಆದರೆ ಖರ್ಚು ಜಾಸ್ತಿ, ರಿಸಲ್ಟ್ ಬರಲ್ಲ. ನೋಡಿ ಏನು ಫಸ್ಟ್ ಕ್ಲಾಸ್ ಆಗಿದೆ, ಬರೀ ಒಂದೇ ತಿಂಗಳಾಗಿರೋದು. ನೋಡಿ ರೋಟೋವೇಟ್ರು ಮೊನ್ನೆ ಹೊಡ್ಸೋದು ಸ್ಟಾಪ್ ಮಾಡಿ, ಯಾಕಂದರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಬೇಕಲ್ಲ, ಹಾಗಾಗಿ ನೋಡಿ ರೋಟೋವೇಟ್ರ್ ಹೊಡೆದ ಮೇಲೆ ಈ ಥರ ಕಾಣುತ್ತೆ. ಅಡ್ಡಡ್ಡ ನಾವು ರೋಟೋವೇಟ್ರ್ ಹೊಡೆದಿಲ್ಲ, ಯಾಕಂದರೆ ಮೆಣಸಿನ್ಕಾಯಿ ಹಾಕಿದ್ದೀವಿ. ಅಂತರ ಬೆಳೆ ಮಾಡೋರು ಏನೂ ಗ್ಯಾರಂಟಿ ಇಲ್ಲ, ಬರೋಷ್ಟು ಬರಲಿ, ಎಷ್ಟು ಬರುತ್ತೋ ಅಷ್ಟು ಬರಲಿ ಅಂತ ತಲೆ ಕೆಡಿಸ್ಕೊಂಡೆ ಮಾಡಿ ಅದು ಸಕ್ಸಸ್ ಆಗ್ಬಿಡುತ್ತೆ. ಜಾಸ್ತಿ ತಲೆ ಕೆಡಿಸ್ಕೊಂಡ್ರೆ ಸಕ್ಸಸ್ ಆಗಲ್ಲ ಕೃಷಿಲಿ. ನಮ್ಮ ಕೆಲಸ ನಾವು ಮಾಡೋಣ, ಎಷ್ಟು ಬರುತ್ತೋ ಬರಲಿ. ನೋಡ್ಬೋದು ಒಂದು ತಿಂಗಳು ನೋಡಿ ಫಸ್ಟ್ ಕ್ಲಾಸ್ ಆಗಿದೆ, ಸೂಪರ್ ರಿಸಲ್ಟ್. ಒಂದು ಲೈನ್ ತೋರಿಸ್ಕೊತ ಹೋಗ್ಬಿಡ್ತೀನಿ ನಿಮಗೆ. ಸೊ ಒಂದು ತಿಂಗಳಿಗೆ ನಾವು ಒಂದು ಡೋಸೇಜ್ ಕೊಡೋಣ. ನೋಡಿ ಎಷ್ಟು ಚೆನ್ನಾಗಿದೆ ಎಲೆ, ಎಲೆ ಕ್ವಾಲಿಟಿ, ಸುಳಿ ನೋಡ್ಬೋದು, ಎ ಒನ್ ಕ್ವಾಲಿಟಿ.
ಹನ್ನೊಂದು ಎಕರೆ ಪ್ಲಾಟು ವೀಕ್ಷಕರೇ. ಪ್ರತಿಯೊಂದು ಏಲಕ್ಕಿ ಬಾಳೆ, ಜಿ ನೈನ್ ಬಾಳೆ, ನೇಂದ್ರ ಬಾಳೆ, ಕಬ್ಬು, ಕೋಸು ಮತ್ತು ಮೆಣಸಿನ್ಕಾಯಿ ಹಾಕಿದ್ದೀವಿ. ಇನ್ನು ಇಪ್ಪತ್ತು ದಿನದಲ್ಲಿ ಇಪ್ಪತ್ತು ಸಾವಿರ ಕಳಿಂಗ್ರೆ, ಯಾವುದು ಅಂದರೆ ಸಿಂಜೆಂಟಾ ಸಿಂಬಾ ಹಾಕ್ತಾಯಿದ್ದೀವಿ. ಅದ್ರ ಬಗ್ಗೆನೂ ನೀವು ನೋಡ್ಬೋದು. ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಆಲ್ರೆಡಿ ಆಲ್ರೆಡಿ ಮೂರಡಿ ಆಗ್ಬಿಟ್ಟಿದೆ. <laughs> ಸೊ ಇದೆಲ್ಲದಕ್ಕೂ ಮ್ಯಾಜಿಕ್ಕು ಇಲ್ಲಿದೆ ನಮ್ಮದು. ರೆಡಿಯಾಗಿದೆ ಔಷಧಿ. ಈ ಔಷಧಿನ ಇವಾಗ ಒಂದು ವಾರದಲ್ಲಿ ಬಿಡ್ತೀರಿ, ಅದ್ರ ಬಗ್ಗೆನೂ ತೋರಿಸ್ತೀರಿ. ಇದು ಮೂರು ಟನ್ನು ಕಬ್ಬು ಹಾಕಿದ್ದೀವಿ. ಕಬ್ಬು ಇದು ಹಾಕಿ ಕರೆಕ್ಟಾಗಿ ಹದಿನೈದು ದಿನ ಆಗಿದೆ, ನೋಡ್ಬೋದು. ರೋಟೋವೇಟೋ ಹೊಡೆದಿದ್ದೀವಿ, ಎಲ್ಲ ಚಿಗುರು ಬಂದಿದೆ ಕಬ್ಬುದು. ಅದನ್ನು ಕಬ್ಬಿನ ವೀಡಿಯೋಲಿ ನೋಡಿ. ಸೊ ಬಾಳೆ ಇಷ್ಟೇ. ಎಲ್ಲೇ ನೀವು ಹುಳ ನೋಡಿದ್ರೆ ಇಡೀ ತೋಟಕ್ಕೆ ಮಾಡಬೇಕು. ಮೆಣಸಿನ್ಕಾಯಿ ಕಷಾಯ ನಮ್ಮದು ಎರಡನೇ ತಿಂಗಳಿಂದ ಕಂಪಲ್ಸರಿ ಸ್ಪ್ರೇ. ಒಂದು ಸ್ಪ್ರೇ ಹೊಡೆಯೋದು, ಒಂದು ಡೋಸು ಬುಡಕ್ಕೆ ಹಾಕೋದು, ಎರಡೂ ಮಾಡಿ ಹುಳಕ್ಕೆ ಸ್ಪ್ರೇ ಜೊತೆಗೇ ಮೆಣಸಿನ್ಕಾಯಿ ಕಷಾಯ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಲ್ ಇನ್ ಒನ್ ಎರಡೂ ಸೇರಿ ಆಗಿಬಿಡುತ್ತೆ. ಸೊ ಹುಳ ತೋರಿಸ್ದೆ ನಿಮ್ಗೆ ಯಾವ ಥರ ಹುಳ ಬರುತ್ತೆ ಅಂತ ನೋಡ್ತಾ ಇರಿ. ಇದು ಆಲ್ರೆಡಿ ನೋಡಿ ಮೂರುವರೆ ಅಡಿ ಬಂದ್ಬಿಟ್ಟಿದೆ ಒಂದೇ ತಿಂಗಳಲ್ಲಿ ವೀಕ್ಷಕರೇ. ತುಂಬ ಕಂದು ದಪ್ಪ ಇರೋದು ಈ ಥರ ಬರುತ್ತೆ. ಬಟ್ ಆ್ಯಾವ್ರೇಜು ಟಿಶ್ಯೂ ಕಲ್ಚರ್ ಹಾಕಿರೋರು ಇನ್ನೂ ಆರು ಇಂಚು ಎಂಟು ಇಂಚೇ ಇರುತ್ತೆ, ಒಂದಿನ ಒಂದಡಿನೇ ಇರುತ್ತೆ. ಭಯ ಪಡಬೇಡಿ. ಟಿಶ್ಯೂ ಕಲ್ಚರ್ ಬರೋದೇ ಸ್ಲೋ, ಅದು ಬೇರು ರೆಡಿ ಆಗಬೇಕು. ಇದಾದರೆ ಗಡ್ಡೆಯಲ್ಲಿ ಆಲ್ರೆಡಿ ಬೇರಿರುತ್ತೆ, ಇಮ್ಮಿಡಿಯೇಟು ಬಂದ್ಬಿಡುತ್ತೆ. ಟಿಶ್ಯೂ ಕಲ್ಚರ್ ಇರೋರು ನೀರು ಮೇಂಟೈನ್ ಮಾಡಿ, ನೀರು ಜಾಸ್ತಿ ಕೊಟ್ಟರೆ ನಿಮಗೆ ಸಿಗಟೋಕ ಜಾಸ್ತಿ ಆಗುತ್ತೆ, ರೋಗ ಜಾಸ್ತಿ ಆಗುತ್ತೆ. ಸೊ ಟಿಶ್ಯೂ ಕಲ್ಚರ್ ಅವ್ರದ್ದು ನಿಮಗೆ ಒಂದಡಿ ಇದ್ದರೆ ಸಕ್ಸಸ್, ಕಂದಾಕಿರೋರ್ದು ಒಂದೂವರೆ ಅಡಿ ಎರಡು ಅಡಿ ಇರುತ್ತೆ. ನೋಡ್ತಾ ಇದ್ದೀರಾ, ನೈಂಟಿ ಪರ್ಸೆಂಟ್ ಎಲ್ಲ ನಮ್ಮದು ಎರಡು ಅಡಿ ಆಗಿದೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಅಪ್ಡೇಟ್ ನೋಡ್ತಾ ಇರಿ First Earth Farmers. Thank you very much. ನಮಸ್ಕಾರ.
ಆರಂಭ ಮಾಡು ಪ್ರಾರಂಭ, ಕಾಪಾಡು ತಾಯಿಯ. First Earth.